ನಾವು ಏನು ಮಾಡಬೇಕಾಗಿದೆ ಅಂತಂದ್ರೆ ದಾನ. ಅದು ಎಂಥವರಿಗೆ ದಾನ ಮಾಡಬೇಕು ಅಂತಂದ್ರೆ ಜ್ಞಾನಿಗಳಿಗೆ ದಾನವನ್ನು ಮಾಡಬೇಕು ಅಂತ. ಜ್ಞಾನಿಗಳಿಗೆ ದಾನವನ್ನು ಮಾಡು. ಅದಕ್ಕೆ ಬೀಗರುಂಬುವ ದಿನದಿ ಯೋಗಿ ಬಿಕ್ ಯೋಗಿ ಭಿಕ್ಷೆಗೆ ಬರಲು ಯೋಗಿಗೆ ನೀಡದೆ ಬೀಗರಿಗೆ ನೀಡಿ ಯೋಗಿಗೆ ನೀಡದೆ ಇದ್ದರೆ ಕಾಗೆಯ ಜನ್ಮ ಸರ್ವಜ್ಞ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಒಮ್ಮೆ ಏನಾಗಿತ್ತು ಅಂತಂದ್ರೆ, ಸಿದ್ಧಾರೂಢರು ಒಬ್ಬರು ತಾಯಿ ಮನೆ ಮುಂದೆ ಬಂದು ನಿಂತ್ರಂತ. ಸಿದ್ಧಾರೂಢರು ಒಬ್ಬ ತಾಯಿ ಮನೆ ಮುಂದೆ ಯಾದವಾಡದಲ್ಲಿ ತಾಯಿ ಮನೆ ಮುಂದೆ ಬಂದು ನಿಂತಾಗ ಅವಾಗ ಏನಾಯ್ತು ಅಂತಂದ್ರೆ ಸುಮ್ಮ ಬಂದು ನಿಂದಿರ್ತಿದ್ರು. ಸಿದ್ಧಾರೂಢರು ಯಾರಿಗೂ ಬೇಡದವರಲ್ಲ, ಅವರು ಎಂದೂ ಯಾರಿಗೆ ನೀಡ್ರವ್ವ ಅಂತ ಕೇಳಿದವರಲ್ಲ. ಮನೆ ಮನೆ ಮುಂದೆ ಹೋಗಿ ಸುಮ್ಮನೆ ನಿಂದಿರುದು. ಯಾರೇ ನೀಡಿದ್ರ ಒಂದು ಐದು ನಿಮಿಷ ನಿಲ್ಲುದು, ನೀಡಿದ್ರ ಉಣೋದು ಇಲ್ಲ ಅಂತಂದ್ರೆ ಮತ್ತೆ ಮುಂದಿನ ಮನೆಗೆ ಹೋಗೋದು. ಹೀಗೆ ಜೀವನವನ್ನ ಈ ಕಳೆದಿರುವಂಥವ್ರು ಸಿದ್ಧಾರೂಢರು. ಹಸಿವೆ ಆದರೆ ಎಷ್ಟೋ ವೇಳೆಯಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂತಂದ್ರೆ ತಿಳುವನ್ನ ಆ ಮಣ್ಣನ್ನ ನೀರಿನಲ್ಲಿ ಕೊಡ ಕಲಿಸಿ ಕುಡಿದಿರುವಂತಹ ಸದ್ಗುರು ಸಿದ್ಧಾರೂಢರು ನಮಗೆಲ್ಲರಿಗೂ ತಾವು ಮಣ್ಣನ ನೀರನ್ನ ಕುಡಿದು ನಮಗೆಲ್ಲ ಹೋಳಿಗೆ ಉಣಿಸ್ತಾ ಇದ್ದಾರೆ ಅಂತಂದ್ರೆ ಅವರಂತ ಅವ್ರು ಮಾಡಿರುವಂಥ ಪುಣ್ಯ ನಾವು ಈಗ ಏನು ಮಾಡ್ಲಕತ್ತೇವೆ ಅಂತಂದ್ರೆ ಅನುಭವಿಸ್ತಾ ಇದ್ದೇವೆ ನಾವೆಲ್ಲರೂ ಸಂತೋಷದಿಂದ. ಆಕಿ ಏನು ಬೇಕಪ್ಪ ಯವ್ವ, ಒಂದು ರೊಟ್ಟಿದ್ರೆ ಕೂಡೆವ್ವ ತಿಂದು ಹೋಗ್ತೀನಿ ಅಂತ ಹೇಳಿದಾಗ ಒಳಗಿಂದ ಹೋಗಿ ಒಂದಿಷ್ಟು ಪಲ್ಯ ಹಾಕೊಂಡು ಕೈಯಾಗ ತಗೊಂಡು ಬಂದ್ಲು. ತಗೊಂಡು ಬಂದ ಕೂಡಲೇ ಒಂದು ಸ್ವಲ್ಪ ಪಲ್ಯ ಇತ್ತ ರೊಟ್ಟಿ ಒಳಗ. ಆವಾಗ ಕೇಳ್ತಾರೆ ಸಿದ್ಧಾರೂಢರು, ವಾ ತಾಯಿ, ಮತ್ತ ರೊಟ್ಟಿ ಒಳಗೆ ಪಲ್ಯನೇ ಇಲ್ಲ ಯವ್ವ ಅಂತಂದ್ಲು. ಸಿದ್ಧಾರೂಢರು ಅಂದ ಕೂಡ್ಲೇನೆ ಆವಾಗ ಆ ತಾಯಿ ಏನು ಮಾಡಿದ್ಲು ಅಂತಂದ್ರೆ ಒಂದಿಷ್ಟು ಪಲ್ಯ ಇತ್ಲ ಆ ರೊಟ್ಟಿ ಒಳಗೆ, ಅದನ್ನ ಎಲ್ಲ ಕಡೆ ಸವರಿದ್ಲು. ಆ ರೊಟ್ಟಿ ತುಂಬ ಸವರಿದ್ಲು. ಸವರಿ ಹಾ ತಗೋಯಪ್ಪ ಅಂತ ಕೊಟ್ಲು. ಕೊಟ್ಟ ಕೂಡ್ಲೇನೆ ಸಿದ್ಧಾರೂಢ ಅಂತಾರೆ, ಯವ್ವ ಮುರ್ಕೊಳಕ್ ರೊಟ್ಟಿನೇ ಇಲ್ಲಂಗೆ ಮಾಡಿದೆಲ್ಲ ಯವ್ವ ಅಂತಂದ್ರಂತೆ. ಆವಾಗ ನಕ್ಕೊಂತ ಒಳಗೆ ಹೋದ್ಲ ತಾಯಿ. ಅಲ್ಲೇ ಕುಂತ್ಕೊಂಡು ಆ ಒಂದು ರೊಟ್ಟಿಯನ್ನ ಸ್ವೀಕಾರ ಮಾಡಿದ್ರು ಸಿದ್ಧಾರೂಢರು. ಮಾಡಿ ಹೋಗ್ತಾ ಇದ್ದಾರೆ. ಯಾವಾಗ ಹುಬ್ಬಳ್ಳಿಗೆ ಬಂದರು, ಹುಬ್ಬಳ್ಳಿಗೆ ಬಂದ ಮೇಲೆ ಅವರ ವೈಭವ ಅನ್ನುವಂಥದ್ದು ಎಷ್ಟೋ ಜನ, ಸಾವಿರಾರು ಜನ ಅವ್ರಿಗೆ ದರ್ಶನಕ್ಕೆ ಬರ್ತಾ ಇದ್ರು. ಎಲ್ಲ ಕಡೆ ಪ್ರಚಾರ ಆಗಿತ್ತು. ಸಿದ್ಧಾರೂಢರು ಅಂತಂದ್ರೆ ದೊಡ್ಡ ವ್ಯಕ್ತಿ, ಏನೆಲ್ಲ ಕೊಡುವಂಥ ಶಕ್ತಿ ಇದೆ, ಜ್ಞಾನಿ ಅನ್ನುವಂಥದ್ದು ಎಲ್ಲ ಕಡೆ ಪ್ರಚಾರ ಆಗಿತ್ತು. ಆವಾಗ ಜನ ದರ್ಶನಕ್ಕೆ ಬರ್ತಾ ಇದ್ರು. ಹಿಂಗ ಈ ತಾಯಿಗೆ ಸಿದ್ಧಾರೂಢ ಅದಾರಂತ ಹುಬ್ಬಳ್ಳಿಯೊಳಗ, ಭಾಳ ದೊಡ್ಡ ಮಹಾತ್ಮರದಾರಂತ, ಹೋಗಿ ದರ್ಶನ ಮಾಡ್ಕೋಬೇಕು ಅಂತ ಹೇಳಿ ಇಚ್ಛೆ ಆಯಿತು. ಆ ತಾಯಿ ಬಂದ್ಲು ಸಿದ್ಧಾರೂಢರ ಮಠಕ್ಕೆ ಹುಬ್ಬಳ್ಳಿಗೆ. ಬಂದು ಕೂಡ್ಲೇನೆ ಆವಾಗ ಸಿದ್ಧಾರೂಢಗೆಲ್ಲರೂ ದರ್ಶನ ಮಾಡ್ಕೊಳ್ತಾ ಇದ್ರು. ಈಕೆ ಸ್ನಾನ ಮಾಡಿ ಬರಬೇಕು ಅಂತ ಕೆರೆಯೊಳಗೆ ಸ್ನಾನ ಮಾಡಿ ಬಂದು ದರ್ಶನ ಮಾಡ್ಕೊಳ್ಬೇಕಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ಲು. ಆವಾಗ ನೋಡಿದ್ರೆ ಸಿದ್ಧಾರೂಢರು ನೋಡಿ ಆವಾಗ ಹೇಳ್ತಾರೆ, ಅಲ್ಲಿದ್ದಂಥ ಸೇವಕರಿಗೆ ಹೇಳಿದ್ರು, ನೋಡಪ್ಪ ಆ ತಾಯಿ ಹೋಗ್ತಾ ಇದ್ದಾಳಲ್ಲ, ಆಕೆನ ಕರ್ಕೊಂಬ ಇಲ್ಲಿ, ಆ ತಾಯಿನ ಕರ್ಕೊಂಬ ಅಂತ ಹೇಳಿದ್ರು. ಹೇಳಿದ ಕೂಡ್ಲೇನೆ ಓಡಿ ಹೋದ. ಹೋಗಿ ಅಪ್ಪರು ಕರ್ಲೆತ್ತರ ಬಾರಮ್ಮ ಅಂತ ಹೇಳಿ ಕರ್ಕೊಂಡು ಬಂದ. ಬಂದ ಕೂಡ್ಲೇನೆ ಆವಾಗ ಸಿದ್ಧಾರೂಢರು ಕೇಳ್ತಾರೆ, ಅಮ್ಮ ನನ್ನ ಕುನ ಹಿಡ್ದೆನವ, ನನ್ನ ಗುರ್ತು ಹತ್ತೆ ಹತ್ತೆನ್ ತಾಯಿ ಅಂತ ಕೇಳಿದಾಗ ಆ ತಾಯಿ ಹೇಳಿದ್ಲು, ಯಪ್ಪ ನನಗೇನು ಗೊತ್ತತ್ತಾ ಇಲ್ಲ ಯಪ್ಪ, ನನಗೆ ಗೊತ್ತತ್ತಾ ಇಲ್ಲ ಅಂತಂದಾಗ, ಯವ್ವ ನೀ ಯಾವಾಗ ನನಗೊಂದು ರೊಟ್ಟಿ ಕೊಟ್ಟೆಲ್ಲ, ನೀ ನನ್ನ ಕೈಯಾಗ ರೊಟ್ಟಿ ಕೊಟ್ಟಿ, ನಾ ಏನನ್ನಿ ರೊಟ್ಟಿ ಒಳಗೆ ಪಲ್ಯನೇ ಇಲ್ಲವ ಅಂತಂದೆ, ಪಾ ಪಲ್ಯನ್ನ ರೊಟ್ಟಿ ತುಂಬ ಸೌರಿ ಕೊಟ್ಟಿ, ಆಮೇಲೆ ನಾ ಏನನ್ನಿ ಅಂತಂದ್ರೆ ಮುರ್ಕೊಳಕ್ ರೊಟ್ಟಿನೇ ಇಲ್ದಂಗೆ ಮಾಡ್ಲೇವ ಅಂತನ್ನಿಲ್ಲ. ಆವಾಗ ಯಪ್ಪ ನೀನು ಅವನು ಅಂತ ಹೇಳಿ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾಳೆ. ಸಿದ್ಧಾರೂಢರ ಪಾದಕ್ಕೆ ತನ್ನ ಕಣ್ಣೀರ ಅಭಿಷೇಕವನ್ನ ಮಾಡ್ತಾಳೆ. ಆ ತಾಯಿ ಎದ್ದು ನಿಂತು ಕೈ ಮುಗಿದು ಹೇಳ್ತಾಳೆ, ಯಪ್ಪ ನಾನು ಬಡತನದಿಂದ ಇಷ್ಟು ಬಳಲ್ತಾ ಇದ್ದೆ, ನೀನು ಯಾವಾಗ ನನ್ನ ಮನೆಗೆ ಬಂದು ಒಂದು ರೊಟ್ಟಿ ತಿಂದು ಹೋದೆಲ್ಲ ತಂದೆ, ಆವಾಗ ನಿಂದ ನನ್ನ ಮನೆ ನನ್ನ ಮನೆ ಬಂಗಾರದ ಹೊಗೆ ಹಾಲಕತ್ತದಪ್ಪ ತಂದೆ ಸದ್ಗುರುನಾಥ ಅನ್ನುವಂಥ ಮಾತನ್ನು ಹೇಳಿದ್ಲಂತೆ. ನಾನಿವತ್ತು ಆನಂದವಾಗಿದ್ದೀನಿ, ನಿನ್ನ ಕೃಪೆ, ನೀನು ಯಾವಾಗ ಒಂದು ತುತ್ತು ರೊಟ್ಟಿ ನನ್ನಿಂದ ತಿಂದು ಹೋದಿಲ್ಲ ಸದ್ಗುರುನಾಥ, ಇವತ್ತು ನನ್ನ ಮನ್ಯಾಗ ಏನಪ್ಪ ಅಂತಂದ್ರೆ ಯಾವುದಕ್ಕೂ ಕೊರತೆ ಇಲ್ಲ, ಆ ಸದ್ಗುರುನಾಥ ನೀನೇ ಅಂತ ತಿಳಿದು ನನಗೆ ಬಹಳ ಆನಂದ ಆಯಿತು ಗುರುವೇ ಅಂತ ಹೇಳಿ ಕಣ್ಣೀರು ತೆಗಿತಾಳೆ ತಾಯಿ. ಹಾಗಾಗಿ ಆ ಜ್ಞಾನಿಗೆ ಯಾರು ಒಂದು ತುತ್ತು ಅನ್ನವನ್ನು ನೀಡ್ತಾರಲ್ಲ, ಅದು ದೊಡ್ಡ ಫಲ ಆಗಿ ನಮಗೆ ಪ್ರಾಪ್ತಿಯಾಗ್ತದೆ ಅನ್ನುವುದನ್ನು ನಾವು ಯಾರೂ ಮರಿಬಾರ್ದು. ಅಂಥ ದಾನ ಧರ್ಮಗಳನ್ನು ಮಾಡಬೇಕು. ಯಾಕಂತಂದ್ರೆ ಇದು ಅಶಾಶ್ವತವಾಗಿರುವಂಥ ಶರೀರ, ಅಶಾಶ್ವತವಾಗಿರುವಂಥ ಜೀವನ, ಇದು ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಅದಕ್ಕಾಗಿ ಶರೀರ ಶಾಶ್ವತವಲ್ಲ, ಮನಸ್ಸನ್ನುವಂಥದ್ದು ಇದು ನಿಶ್ಚಲವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವೊಂದಿಷ್ಟು ಪರೋಪಕಾರ, ಪುಣ್ಯ, ದಾನ ಧರ್ಮಗಳನ್ನು ಮಾಡಿ ನಮ್ಮ ಜೀವನವನ್ನು ಸುಖಮಯ ಮಾಡಿಕೊಳ್ಳಬೇಕೇ ಹೊರತು ಪಾಪವನ್ನು ಮಾಡಿ ನಮ್ಮ ಜೀವನವನ್ನು ನರಕವನ್ನಾಗಿ ಮಾಡಿಕೊಳ್ಳಬಾರದು ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ವಾಗ್ರೂಪ ಸೇವೆಯನ್ನು ಆ ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಲ್ಲಿ ನುಡಿಪುಷ್ಪಗಳೆಂದು ಅರ್ಪಿಸುತ್ತಾ ಜೈ ಮಂಗಲಂ, ಜೈ ನಮಃ.